ನಮಸ್ಕಾರ ವೀಕ್ಷಕರೇ, ತುಂಬಾ ಪ್ರಶ್ನೆಗಳನ್ನ ಕೇಳಿದ್ದೀರಾ. ಅದು ಮಾತ್ರ ಅಲ್ಲದೆ ಇವತ್ತು ತುಂಬಾ ನ್ಯೂಸ್ಗಳಿತ್ತು. ಆ ನ್ಯೂಸ್ನ ಬೇಸ್ ಮಾಡಿ ಯಾವ ತರ ಸ್ಟಾಕ್ ಅಲ್ಲಿ ಯಾವ ತರ ಬಾಧ್ಯತೆಗಳು ಬರೋದಕ್ಕೆ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಿದ್ದೀವಿ. ಅದೇನು ಅನ್ನೋದನ್ನ ಆನಂದ್ ಸರ್ ಹತ್ರ ಕೇಳಿ ಸ್ಪಷ್ಟವಾಗಿ ತಿಳ್ಕೊಳ್ಳೋದು. ಫಸ್ಟ್ ಈಗ ಒಂದು ದೊಡ್ಡ ಅನ್ಸರ್ಟಿನಿಟಿ ಇದೆ. ಗೋಲ್ಡ್ ಬಗ್ಗೆ ಮಾತಾಡಿದ್ರೇನೆ ಗೋಲ್ಡ್ ಬಗ್ಗೆ ಮಾತಾಡಬೇಡಿ ಅಂತ ತುಂಬಾ ಜನ ಕಮೆಂಟ್ಸ್ ಹಾಕೋದನ್ನ ನೋಡ್ತೀವಿ. ಆದ್ರೆ ಅದೇ ತರ ಇನ್ನೊಂದ್ ಕಡೆ ಗೋಲ್ಡ್ ನ ನೀವು ತಗೊಳ್ಳಿ ಅಂತ ಯಾಕೆ ನಮ್ಗೆ ಒತ್ತಿ ಹೇಳಲಿಲ್ಲ ಅಂತ ಕೇಳುವಂತ ಜನಗಳು ಇದ್ದಾರೆ. ಈಗ ಎಗ್ರಲ್ಲಿ ಗೋಲ್ಡ್ಮನ್ ಸ್ಯಾಕ್ಸ್ ನೀವು ಕೇಳಿಕ್ಕರ ಫಸ್ಟ್ ಕೇಸ್ ಸಿನಾರಿಯೋ ನಾಲ್ಕು ಸಾವಿರದ ಐನೂರು ಒಂದ್ ರೌಂಡ್ ಹೋಗೋದಕ್ಕೆ ಚಾನ್ಸಸ್ ಇದೆ ಅಂತ. ಇದು ಹೆಂಗಿದೆ ಅಂದ್ರೆ ಮೂರ್ ಸಾವಿರದ ಏಳ್ನೂರು ಆಗುತ್ತೆ, ನಾಲ್ಕು ಸಾವಿರದ ಐನೂರು ಆಗ್ಬೇಕು ಅನ್ನೋ ತರ ಗೋಲ್ಡ್ ರೇಟ್ ಏರುತ್ತೆ ಅನ್ನೋದೇ ಇವಾಗ ಇರುವಂತ ಸಿಚುವೇಶನ್. ನಾಲ್ಕು ಸಾವಿರದ ಐನೂರು ಡಾಲರ್ ಈ ವರ್ಷ ಎಂಡಲ್ಲಿ ಬಂತು ಅಂತ ಅಂದ್ರೆ ಒಂದು ಗ್ರಾಮ್ ಗೋಲ್ಡ್ ಏನ್ ಪ್ರೈಸ್ ಹೋಗುತ್ತೆ ಸರ್ ಅಪ್ರಾಕ್ಸಿಮೇಟ್ ಆಗಿ?
ನೀವು ಈ ಥರ ಕ್ಯಾಲ್ಕುಲೇಷನ್ಸ್ ಹಾಕಿದ್ರಿ ಅಂದರೆ ಇವತ್ತು ಮೂರು ಸಾವಿರದ ಇನ್ನೂರು ರೂಪಾಯಿ ಇದೆ. ಇಲ್ಲಿಂದ ಫಾರ್ಟಿ ಪರ್ಸೆಂಟ್ ಏರುತ್ತೆ ಅಂತಿದ್ದಾರೆ. ಎಂಟು ಸಾವಿರದ ಏಳ್ನೂರಕ್ಕೆ ನಲ್ವತ್ತು ಪರ್ಸೆಂಟ್ ಹಾಕ್ಕೊಳ್ಳಿ ಅಪ್ರಾಕ್ಸಿಮೇಟ್ ಆಗಿ.
ಒಂದು ಮೂರ್ ಸಾವಿರದ ಇನ್ನೂರು ರೂಪಾಯಿ ಒಂದು ಗ್ರಾಮ್ಗೆ.
ಮೂರು ಸಾವಿರದ ಇನ್ನೂರು ರೂಪಾಯಿ.
ಅಂದ್ರೆ ಈಗ ಎಂಟು ಸಾವಿರದ
ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ ಒಂದು ಗ್ರಾಮ್ಗೆ.
ಗೋಲ್ಡ್ಮನ್ ಸ್ಯಾಕ್ಸ್ ಹೇಳೋದು ಈ ವರ್ಷದ ಕೊನೆಯಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಒಂದು ಗ್ರಾಮ್ಗೆ ಹೋಗೋ ಅಂತ ಹೇಳ್ತಿದ್ದಾರೆ. ಓಕೆ, ಇದನ್ನು ನಾನು ಹೇಳ್ಬೋದಾ? ಇಲ್ಲ, ಈ ಒಂದು ವಿಷಯನ ನಾನು ಜನರ ಹತ್ರ ಹೇಳ್ಬೋದಾ?
ಹೇಳು.
ನೀವು ಬಿಹೈಂಡ್ the screen ಒಂದು ಟ್ವೆಲ್ವ್ ತೌಸಂಡ್ ಅನ್ನೋ ಒಂದು ಟಾರ್ಗೆಟ್ನ ಫಿಕ್ಸ್ ಮಾಡಿ ಒಂದು ತಿಂಗಳ ಮೇಲೆ ಆಯ್ತು.
ಅದು Right, but even today I am seeing ಹನ್ನೆರಡು ಸಾವಿರ ಈ ವರ್ಷದೊಳಗೆ ಬರುತ್ತೆ ಅನ್ನೋದು ನನಗೆ ಒಂದು ದೊಡ್ಡ surprise. But yes, in a couple of years ಹನ್ನೆರಡು ಸಾವಿರ ಬರೋದಕ್ಕೆ ಒಂದು ಸಾಧ್ಯತೆ ತುಂಬ ಜಾಸ್ತಿನೇ ಇದೆ. ಈ ವರ್ಷ ನನ್ನ ಇನಿಷಿಯಲ್ ಬಂದು ಇಯರ್ ಬಿಗಿನ್ ನನ್ನ ಟಾರ್ಗೆಟ್ ಇಯರ್ ಬಿಗಿನ್ ಈ ಹನ್ನೆರಡು ಸಾವಿರ ಅನ್ನೋದು ಎರಡು ವರ್ಷದಲ್ಲಿ ಬರುತ್ತೆ ಅಂತ ನಾನು ಅಂದ್ಕೊಂಡೆ. ನಾನು ಅಂದ್ಕೊಂಡಿದ್ದು ಅದೇನೇ ಬಿಹೈಂಡ್ the screens. ಹತ್ತು ಸಾವಿರ ಬಂದಮೇಲೆ ಹೇಳೋಣ ಅಂದ್ಕೊಂಡಿದ್ದೆ. ಸಾವಿರದ ಐನೂರು ಪ್ಲಸ್ ಟ್ಯಾಕ್ಸ್ ಅನ್ನೋದು ಈ ವರ್ಷದ ಬಿಗಿನಿಂಗಲ್ಲಿ ನಾನು ಅಂದ್ಕೊಂಡಿದ್ದು ಈ ವರ್ಷದಲ್ಲಿ ಎಂಡ್ ಆಗುತ್ತೆ ಅಂತ. ಅದು ಈಗಲೇ ಬಂದ್ಬಿಡ್ತು, ಎಂಟು ಸಾವಿರದ ಏಳ್ನೂರ ಐವತ್ತು ಪ್ಲಸ್ ಟ್ಯಾಕ್ಸ್. ಇವಾಗ ನಾನು ನೋಡೋದು ಇದೇ ಟ್ರೆಂಡ್ ಕಂಟಿನ್ಯೂ ಆಯಿತು ಅಂದರೆ ಹತ್ತು ಸಾವಿರ ರೀಚ್ ಆಗಿಬಿಡುತ್ತೆ ಇಯರ್ ಎಂಡಲ್ಲಿ ಕಂಪಲ್ಸರಿ ಆಯಿತು. ಈಗ ಆಲ್ರೆಡಿ ರೀಚ್ ಆಗ್ಬಿಡ್ತು. ನಾನು ಹೇಳ್ತಾ ಇರೋದು ಟೆನ್ ತೌಸಂಡ್ ಪ್ಲಸ್ ಟ್ಯಾಕ್ಸೇ ಬರುತ್ತೆ. ಸೊ ಹಂಗಂದರೆ ನೀವು ಬಂದು ಐದು ಪರ್ಸೆಂಟ್ ಕಾಯಿನ್ಗೆ ಸಾವಿರ ಇಂಟು ಐದು ಅಂದರೆ ಐನೂರು ರೂಪಾಯಿಗಿಂತ ಸ್ವಲ್ಪ ಮೇಲೆ ಬರುತ್ತೆ. So ten thousand five fifty, ten thousand six hundred cheapest coin ಸಿಗುತ್ತೆ ಅಂತ ನಾನು ಅನ್ಕೋತೀನಿ twenty two carat. So eleven twenty four carat eleven thousand five hundred ಹತ್ರ ಹೋಗ್ಬಿಡುತ್ತೆ.
ಒತ್ತಿ ಕ್ಲಿಯರ್ ಆಗಿ ಹೇಳಿ ಅಂತ ತುಂಬಾ ಜನ ಹಾಕಿದ್ರಿ. ಗೋಲ್ಡ್ಮನ್ ಸ್ಯಾಕ್ಸ್ ಹೇಳಿದ್ದಾರೆ, ಅವ್ರು ಹೇಳಿದ ಲೆಕ್ಕಾಚಾರದ ಪ್ರಕಾರ ಈ ವರ್ಷದ ಕೊನೆ ಒಳಗೆ ಇವಾಗಿರೋ ಪ್ರೈಸ್ಗಿಂತ ಮೂವತ್ ಸಾವಿರದ ಇನ್ ಮೂರ್ ಸಾವಿರದ ಇನ್ನೂರು ಜಾಸ್ತಿನೇ ಆಗೋದಕ್ಕೆ ಸಾಧ್ಯತೆ ಇದೆ ಅಂತ ಗೋಲ್ಡ್ಮನ್ ಸ್ಯಾಕ್ಸ್ ಕೇಳಿದ್ದಾರೆ. ಅದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಆಮೇಲೆ ಆನಂದ್ ಸರ್, ನೀವು ಹೇಳಿದ್ರಲ್ಲ, ನಾವು ಗೋಲ್ಡ್ನ ತಗೊಂಡ್ಬಿಟ್ವಿ, ತಗೊಂಡು ಒಂದೇ ವಾರದಲ್ಲಿ ಗೋಲ್ಡ್ ಬೆಲೆ ಕಮ್ಮಿ ಆಗೋಯ್ತು ಅಂತ ಹೇಳ್ಬೇಡಿ. ಇದು ಗೋಲ್ಡ್ಮನ್ ಸ್ಯಾಕ್ಸ್ ಕೊಟ್ಟಿರುವಂತ ಒಂದು ಲೆಕ್ಕಾಚಾರ. ನೆಕ್ಸ್ಟ್ ಏಷ್ಯನ್ ಪೇಂಟ್ಸ್ ಸರ್, ಅದ್ರ ಪಿ ಇ ಬಂದು ಪ್ಯಾಂಡಮಿಕ್ ಲೆವೆಲ್ ಕಮ್ಮಿ ಆಗಿದೆ ಅಂತ ಹೇಳಿದ್ದಾರೆ. ವ್ಯಾಲ್ಯೂ ಕನ್ಸಿಡರೇಷನ್ ಅನ್ವಾ?
ಇಲ್ವೇ ಇಲ್ಲ. ಯಾಕಂದರೆ ಬಂದು ಒಂದು ಇಂಡಿಯಾದಲ್ಲಿ real estate is a serious trouble. ಅದು ಎಲ್ರಿಗೂ ಗೊತ್ತು. ಪ್ಲಾಟ್ನ ಮಾರೋದು ಎಷ್ಟೇನೇ ನೀವು ಬಂದು ಮತ್ತೆ ಮತ್ತೆ ಪೇಂಟ್ ಹೊಡೆದ್ರೂ ಅಷ್ಟೇನೇ ಮಾರ್ಕೆಟ್ ಸೈಜ್ ಲಿಮಿಟ್. ಈಗ ಎರಡು ದೊಡ್ಡ ಪ್ಲೇಯರ್ಸ್ ಮಾರ್ಕೆಟಲ್ಲಿ ಎಂಟ್ರಿ ಆಗಿದ್ದಾರೆ. ಒಂದು ಬಂದು ಬಿರ್ಲಾ, ಅವನು ಲೆಫ್ಟ್ ಆ್ಯಂಡ್ ರೈಟ್ ಪ್ಲಾಂಟ್ನ ಕಟ್ತಾನೇ ಇದ್ದಾನೆ. ಡಿಸ್ಟ್ರಿಬ್ಯೂಷನಲ್ಲಿ ತುಂಬ ಮಾರ್ಜಿನ್ ಕೊಡ್ತಾ ಇದ್ದಾನೆ. ಈಗ ಅವೈಲಬಿಲಿಟಿ ಬಂದು ತುಂಬ ಜಾಸ್ತಿ ಆಗ್ಬಿಡುತ್ತೆ.
ಅಡ್ವರ್ಟೈಸ್ಮೆಂಟ್ ತುಂಬಾ ನೋಡಕ್ ಸಿಗುತ್ತೆ ಸರ್.
ಅಡ್ವರ್ಟೈಸ್ಮೆಂಟು ತುಂಬ ನೋಡ್ತೀರಾ.
ಚೆನ್ನೈಯಲ್ಲೇ ತುಂಬಾ ಜವಾಬ್ದಾರಿ ನೋಡ್ತಿದೀವಿ ಸರ್.
ಹೌದು, ತುಂಬ ಬಂದ್ಬಿಡ್ತು. ಸೊ ಈ ರ್ಯಾಪಿಡ್ಲಿ ಈಟಿಂಗ್ the market, ಅದರಿಂದನೇ ಈ ಮಾರ್ಕೆಟ್ ಸ್ಪೇಸ್ ಅಷ್ಟೊಂದು ಎಕ್ಸ್ಪೆಂಡ್ ಆಗಲ್ಲ. ಅದೇ ಥರ ಪಿಡ್ಲೈಟು ಎಂಟ್ರಿ ಆಗ್ತಾನೆ. ಸೊ the market ಇನ್ನೂ ಕ್ರೌಡ್ ಆಗುತ್ತೆ. ಡ್ಯೂಲೆಕ್ಸ್ ಬಂದು ಒಂದು ನಾನ್ ಅಗ್ರೆಸಿವ್ ಪ್ಲೇಯರಿಂದ ಒಂದು ಅಗ್ರೆಸಿವ್ ಓನರ್ ಸಿಗಾಕೊಳ್ಳೋದಕ್ಕೆ ಒಂದು ಚಾನ್ಸಸ್ ಇದೆ. ಸೊ ಇದೆಲ್ಲ ನೋಡುವಾಗ ಮಾರ್ಕೆಟ್ ಅಷ್ಟೊಂದು ಫಾಸ್ಟಾಗಿ ಎಕ್ಸ್ಪೆಂಡ್ ಆಗಲ್ಲ. ಆ ಸಮಯದಲ್ಲಿ ಕ್ರೌಡಿಂಗ್ ಜಾಸ್ತಿ ಆಗುತ್ತೆ. ಓಕೆ, ಇದು ಬಂದು ಪೇಂಟೇ ಬೇಕು ಅಂದರೆ ಗ್ರಾಸಿಮ್ನ ಕನ್ಸಿಡರ್ ಮಾಡ್ಬೋದು then Asian paints. ಇದರಲ್ಲಿ ಜೆ ಎಸ್ ಡಬ್ಲ್ಯೂ ಬೇರೆ ಒಂದು ಮಾಡ್ತಾ ಇದ್ದಾನೆ. ಇದರಲ್ಲಿ ಮೇಯ್ನ್ ಬಂದು ಇನ್ಪುಟ್ ಪ್ರಾಡಕ್ಟ್ ಬಂದು ಕ್ರೂಡ್. ಕ್ರೂಡ್ ಬೆಲೆ ಬಿದ್ದಿದ್ರಿಂದ ಮಾರ್ಜಿನ್ಸ್ ಎಲ್ಲರಿಗೂ ಎಕ್ಸ್ಪೆಂಡ್ ಆಗುತ್ತೆ. ಬಟ್ ಈ ಡಿಸ್ಕೌಂಟಿಂಗ್ ವಾರ್ ಅನ್ನೋದು
ಯಾರು ಜಾಸ್ತಿ ಡಿಸ್ಕೌಂಟ್ ಕೊಡ್ತಾರೆ ಅಂತ.
ಹೌದು So Asian Paint has the market to lose. ಎಲ್ಲರೂ ಬಂದು market to gain. Okay sir, so ಇದು ಡಾಗ್ ಈಟ್ ಡಾಗ್ ವರ್ಲ್ಡ್.
ಇನ್ನೂ ಅದು ರಿಸ್ಕಿ ಬೆಟ್ಟೆ.
ಇನ್ನೂ ಇಲ್ಲಿ ಈ ಪಿ ವೈ ಕಂಪ್ರೆಸ್ ಆಗುತ್ತಲ್ಲ, ಕಾಂಪಿಟೇಷನ್ನೇ ಇಲ್ಲ, ಎಲ್ಲ ಗ್ರೋತು ಇವ್ರಿಗೆ ಅನ್ನೋದು ಹೋಗಲ್ಲ. ಕರೆಕ್ಟ್. ಇವ್ರನ್ನ ಟಾರ್ಗೆಟ್ ಮಾಡಿನೇ ಕಾಂಪಿಟೇಷನ್ ಇರುತ್ತೆ.
ಅದರಿಂದ ಅರ್ನಿಂಗ್ಸ್ ಕಮ್ಮಿ ಆಗುತ್ತೆ.
ಅದರಿಂದ ಮಾರ್ಜಿನ್ಸ್ ಕಮ್ಮಿ ಆಗುತ್ತೆ. ಸೊ ಗ್ರೋತ್ ಆಫ್ ಪ್ರಾಫಿಟ್ಸ್ ಕಡಿಮೆ ಆಗುತ್ತೆ. Still profits may grow, but growth of markets ಕಡಿಮೆ ಆಗುತ್ತೆ. ಸೊ ಅದರಿಂದ ಇ ವೈ ಕಂಪ್ರೆಸ್ ಆಗುತ್ತೆ.
Okay sir, but T C S results ಬಂದಾದ್ಮೇಲೆ ಟಿ ಸಿ ಎಸ್ ಇಂದ ಅಪ್ಡೇಟ್ಸ್ ಕೊಡ್ತಾನೆ ಇಲ್ಲ. ನಾವು ಇದನ್ ಮಾಡ್ತೀವಿ, ನಾವು ಅದನ್ ಮಾಡ್ತೀವಿ, ನಮ್ ಟೋಟಲ್ ಕಾಂಟ್ರಾಕ್ಟ್ ವ್ಯಾಲ್ಯೂ ಬಂದು ವರ್ಷದಲ್ಲಿ ಕನ್ಫರ್ಮ್ ಆಗಿ ಇನ್ಕ್ರೀಸ್ ಮಾಡ್ಬಿಡ್ತೀವಿ, ಆ ತರ ಎಲ್ಲ ತುಂಬಾ ಅಪ್ಡೇಟ್ಸ್ ಕೊಡ್ತಾನೆ ಇದ್ದಾರೆ. ನೀವು ಜನರಲ್ ಆಗಿ ಹೇಳುವಾಗ ಪಿ ಬೈ ರೇಷಿಯೋ ನೋಡೋವಾಗ ನೋ ತರ್ಟಿ ಅನ್ನೋದು ಒಂದು ಆವರೇಜ್.
I T ಇಟ್ಟಿದ್ದೀನಿ, but it should not go below twenty. ಯಾಕಂದರೆ ಟ್ವೆಂಟಿ ಆ್ಯಂಡ್ ಬಿಲೋ, ಯಾಕಂದರೆ ಅಮೆರಿಕಾಲಿ ರಿಸೆಷನ್ ಬರ್ತಿದೆ. ಅಮೆರಿಕಾಲಿ ರಿಸೆಷನ್ ಇಲ್ಲ ಅಂತ ಅಂದ್ಕೊಳ್ಳಿ, ಈ ರೇಟ್ನ ನಾವು ಕನ್ಸಿಡರ್ ಮಾಡೋಕ್ಕೆ ಶುರು ಮಾಡ್ಬೋದು.
ಬಿಲೋ ಟ್ವೆಂಟಿನ ಕೂಡ ಕನ್ಸಿಡರ್ ಮಾಡ್
ಕನ್ಸಿಡರ್ ಮಾಡ್ಬೋದು. ಈಗ ಅಮೇರಿಕಾಲಿ ರಿಸೆಷನ್ ಬರೋದ್ರಿಂದಾನು ಎ ಐದ ಇಂಪ್ಯಾಕ್ಟು ನಮಗೆ ಕ್ಲಿಯರಲ್ಲಿ ಅರ್ಥ ಆಗದೇ ಇರೋದ್ರಿಂದನೂ ಈ ರೇಟ್ನ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಐ ಟಿನೇ ತಗೋಬೇಕು ಅಂದರೆ Infosys is a better value.
ನಾನು ಪಿ ಜೊತೆ ತಗೊಂಡು ಬಂದಿದ್ದೀನಿ. ಈಗ ಹೇಳ್ತೀನಿ, ಅದು ಕರೆಕ್ಟಾಗಿ ಇದೆಯಾ ಅಂತ ನೋಡಿ. ಯಾಕಂದ್ರೆ ನಿನ್ನೆ ಬಿಲ್ ಗೇಟ್ಸ್ ಮಾತಾಡುವಾಗ ಕೂಡ ಹೇಳಿದ್ದಾರೆ, ಮೈಕ್ರೋಸಾಫ್ಟ್ ಇಂದ ತುಂಬಾ ಜನನ ಕೆಲ್ಸದಿಂದ ತೆಗಿತೀವಿ, ತೆಗೆದ್ಬಿಟ್ಟು ಎ ಇದು ಇದನ್ನ ಅಪ್ಲೈ ಮಾಡ್ತೀವಿ ಅಂತ ಹೇಳಿದ್ದಾರೆ. ವರ್ಕ್ ವೀಕ್ ಎರಡು ದಿನ, ಮೂರ್ ದನ ಮೂರ್ ದಿನಾನೇ ಒಂದು ವಾರಕ್ಕೆ ನೀವು ವರ್ಕ್ ಮಾಡ್ಬೇಕಾಗಿರೋಂತ ಇರುತ್ತೆ.
ನೋಡಿ, ಈಗ T C S I L T C S ಅಲ್ಲೂ ಎ I ಬರುತ್ತೆ.
ಅವರು ಅಗ್ರೆಸಿವ್ ಅನ್ನೋದ್ರಲ್ಲಿ ಒಳಗೆ ಇಳಿದಿದ್ದಾರೆ.
ಸೊ ನಾನೇನು ಹೇಳ್ತೀನಿ ಅಂದರೆ, I T ಕೆಲಸದ ಒಂದು ಅವಕಾಶ ಕೊಡುತ್ತೆ ಅನ್ನೋದು ಸೊ ಬಂದು ಲೆಸ್ಸರ್ ಪೀಪಲ್ ಮೋರ್ ಪ್ರಾಫಿಟ್ಸು. ಆದರೆ ಈಗ ಅಮೇರಿಕಾಲು ರಿಸೆಷನ್ ಬರ್ತಿದೆ. ಅಮೇರಿಕಾಲಿ ರಿಸೆಷನ್ ಬಂತು ಅಂದರೆ ಇಲ್ಲಿ ಎಲ್ರಿಗೂ ಕೋಲ್ಡ್ ಆಗುತ್ತೆ. T C S A twenty times earning ಬರೋದಕ್ಕೆ ಸಾಧ್ಯತೆ ಇದೆ.
T C S already twenty four sir.
ಇನ್ನು ನಾಲ್ಕು ಟೈಮ್. ಇ ಪಿ ಎಸ್ ನಾನು ಮಾಡಿಲ್ಲ. E P S into four ಕಡಿಮೆ ಆಗುತ್ತೆ. ಇನ್ಫಿಲಾ ಸಿಕ್ಸ್ಟೀನ್ ಸೆವೆಂಟೀನ್ ಬರೋದಕ್ಕೆ ಸಾಧ್ಯತೆ ಇದೆ.
ಸಿ ಈಗ ಟ್ವೆಂಟಿ ಒನ್.
ಇನ್ನೂ ಒಂದು ಐದು ಕಡಿಮೆ ಆಗುತ್ತೆ.
ಎಚ್ ಸಿ ಎಲ್ ಬಂದು ಟ್ವೆಂಟಿ ಟು.
ಅದು ಕಡಿಮೆ ಆಗುತ್ತೆ. ಅದೇ ಥರ ವಿಪ್ರೋನು ಕಡಿಮೆ ಆಗುತ್ತೆ.
ವಿಪ್ರೋ ಬಂದು ಟ್ವೆಂಟಿ.
ಎಲ್ಲಾನು ಒಂದು three times, four times E P S ಕಡಿಮೆ ಆಗುತ್ತೆ. ಆಗ ಬಂದು ರಿಸೆಷನ್ ಅಂತ ನ್ಯೂಸ್ ಬಂದಿದ ತಕ್ಷಣನೇ ಏಟ್ ಬೀಳುತ್ತೆ. ಆವಾಗ ಕನ್ಸಿಡರ್ ಮಾಡಿದ್ರೆ ಸಾಕು.
ಓಕೆ ಸರ್, ಈಗ ನೀವು ಹೇಳ್ತಿರೋದು T C S twenty four ಇಂದ ಐದು ಪರ್ಸೆಂಟ್ ಕಡಿಮೆ ಆಗುತ್ತೆ ಅಂತ. ಐದು ಪರ್ಸೆಂಟ್ ಅಲ್ಲ, ಏನು ಐದು point.
E P S twenty five by four ಕಡಿಮೆ ಆಗುತ್ತೆ.
Okay, fine. So below twenty ಬಂದ್ರೆ ಕನ್ಸಿಡರ್ ಮಾಡೋದು ಏನಕ್ಕೆ ಅಂತ ನೋಡೋಣ ಅಂತ
ಒಂದು ಎರಡು ಒಂದು ಎರಡು ನೋಡ್ಬೋದು.
ನೋಡ್ಬೋದು. ವಿಪ್ರೋ ಆಲ್ರೆಡಿ ಟ್ವೆಂಟಿ ಕೆಲ್ ಇದೆ. ಸೊ ಅದು ಬಂದು ಫಿಫ್ಟೀನ್ ಬಿಲೋ ಟ್ವೆಂ ಫಿಫ್ಟೀನ್ ಬರೋದಕ್ಕೆ ಚಾನ್ಸಸ್ ಇದೆಯಾ?
ಬರೋದಕ್ಕೆ ಸಾಧ್ಯತೆ ಇದೆ. ಬಟ್ ಸೆವೆಂಟೀನಿಂದ ಒಂದು ಎರಡು ಒಂದು ಎರಡು ಅಂತ ತಗೊಳಕ್ಕೆ ಶುರು ಮಾಡಬೇಕು.
ಸೆವೆಂಟೀನ್ ಒಂದು ಐಡಿಯಾ ನಂಬರಾಗಿ ಇಟ್ಕೋಬಹುದು.
To consider seriously you can start. ಒಂದು ಎರಡೇ ತಗೋತೀರಾ, ಇವತ್ತು ಐ ಟಿನೇ ಇಲ್ಲ ಅಂದರೆ ಇದ್ರ ತಗೊಳ್ಳಿ.
I T Bs sir?
I T ಬಿಸ್ ಅಂದರೆ ವೆಯ್ಟ್ ಮಾಡಿ, ರಿಸೆಷನ್ ಕನ್ಫರ್ಮ್ ಆಗಲಿ ಅಮೇರಿಕಾಲಿ.
ಅದುವರೆಗೂ ಕೈಯೇ ಇಡೋದು ಬೇಡ I T ಬಿಸ್ ಕೂಡ. ಫಾರ್ಮಾ ಸೆಕ್ಟರ್ಸ್, ಫಾರ್ಮಾ ಸೆಕ್ಟರ್ ಅಲ್ಲಿ ಇನ್ನೂ ಟ್ಯಾರಿಫ್ ಅನೌನ್ಸ್ಮೆಂಟ್ ಬಂದಿಲ್ಲ. ಮುಂಚೆನೆ ರೀಕಾಲ್ ಅದ್ರ ಅಂತ ತುಂಬಾ ವಿಷಯಗಳು ಬಂದು Nothing to worry ಅನ್ನೋದು ಅರ್ಥ ಮಾಡ್ಕೊಳಕ್ ಆಗ್ತಿದೆ ಸರ್.
ಅದು nothing to worry.
ಅದೇ ಅದ್ರಲ್ಲಿ ಆಲ್ರೆಡಿ ಕೆಲವು ವಿಷಯಗಳು ಹೋಗ್ತಾ ಇದೆ. ಅದೇನೇ ಶೇರ್ ಪ್ರೈಸ್ನ ಅಥವಾ ಅಂತ ಒಂದು ಭಯ ಬರ್ತಾನೆ ಇದೆ.
ಅದೆಲ್ಲ ಒಂದಿನ ಎರಡು ದಿನ ಬಾಧಿಸುತ್ತೆ ಅಷ್ಟೆ.
ಟ್ರಂಪ್ ಟ್ಯಾರಿಫ್ ಅನೌನ್ಸ್ ಮಾಡಿಬಿಟ್ರು ಅಂದ್ರೆ ಫಾರ್ಮಾ ಸೆಕ್ಟರ್ಸ್ ಯಾವ ಲೆವೆಲ್ಗೆ ಏಟ್ ತಿನ್ನಕ್ಕೆ ಸಾಧ್ಯತೆ ಇದೆ?
ನೀಜರ್ ರಿಯಾಕ್ಷನ್ಸಲ್ಲಿ ಹತ್ತು ಪರ್ಸೆಂಟ್ ಕೂಡ ಬೀಳ್ಬೋದು. ಅಮೇರಿಕಾಗೂ ಚೀಪಾಗಿ ಔಷಧಿ ಬೇಕು. ಅಮೇರಿಕನ್ ಕಂಪನೀಸಲ್ಲಿ ಇಷ್ಟೊಂದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ. So people will buy at higher price.
Higher price share ಹೇಳ್ತಾ ಇದ್ದೀರಾ ಅಥವಾ ಈ ಔಷಧಿ ಬೆಲೆ?
ಔಷಧಿನ ಹೈಯರ್ ಪ್ರೈಸಸಲ್ಲೇ ತಗೋಬೇಕು.
ಅದು ಏನೇ ಅಂದ್ರೂ ತಗೊಳ್ಳೇಬೇಕು ಅನ್ನೋ ಸಿಚುವೇಶನ್ ಅಲ್ಲಿ ತಗೋತಾರೆ. ಅದರಿಂದ ಸೇಲ್ಸ್ ಜಾಸ್ತಿ ಆಗುತ್ತೆ ಅಂತ.
ಈಗ ನನ್ನ ಗಂಟ್ಲು ಕಟ್ಬಿಡ್ತು ಅಂದ್ಕೊಳ್ಳಿ, ನಾನು ಹಾಲ್ಸ್ ತೊಗೊಂಡು ತಿನ್ನಲೇಬೇಕು. ಹಾಲ್ಸ್ ಬೇರೆ ಹತ್ತು ಪೈಸಾ ಜಾಸ್ತಿ ಆಗಿದೆ.
ಪೈಸಾ ಜಾಸ್ತಿ ಆಗಿಬಿಟ್ಟಿದೆ ಅಂತ ನಾನು ತಗೊಳ್ಳೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ.
ಅದರಿಂದ ಅವ್ರಿಗೆ ಕಂಪ್ನೀಸ್ಗೆ ಬರೋಂಥ ರೆವೆನ್ಯೂ ತುಂಬಾ ದೊಡ್ಡದಾಗಿ ಏನು ಬಾಧ್ಯತೆ ಇರಲ್ಲ ಅಂತೀರಾ?
ಇಲ್ಲ, ಇದು ಲಾಂಗ್ ಟರ್ಮ್ ಬಾತ್ಸಲ್ಲ.
ಓಕೆ ಸರ್, ಈಗ ಫಾರ್ಮಾ ಸೆಕ್ಟರ್ ಅಲ್ಲಿ ಬಂದು ಸನ್ ಫಾರ್ಮಾ ಬಂದು ಫೋರ್ ಪಿ.
ಝೆನ್ ಫಾರ್ಮಾನ, ಸನ್ ಫಾರ್ಮಾನ, ಇದು ಮೂರೇ ಮೂರೇನೆ: ಝೈಡಸ್, ರೆಡ್ಡಿ, ನ್ಯಾಟ್ಕೋ.
ಝೈಡಸ್ ಅಂದ್ರೆ ಝೈಡರ್ ಲೈಫ್ ಸೈನ್ಸಸ್.
ಝೈಡರ್ ಲೈಫ್ ಸೈನ್ಸಸ್, ನ್ಯಾಟ್ಕೋ, ರೆಡ್ಡಿ. ತುಂಬ ಬೋರ್ ಹೊಡೆದ್ರೆ ಸ್ವಲ್ಪ ಸಿಪ್ಲಾ.
ಓಕೆ, ಝೈಡರ್ ಲೈಫ್ ಸೈನ್ಸಸ್ ಬಂದು ನೈನ್ಟೀನ್ ಹತ್ರ ಇದೆ ಸರ್. ನೀವು I T ಸೆಕ್ಟರ್ಗೆ ಒಂದು ಹೇಳಿದ್ರಲ್ಲ, ಬಿಲೋ ಟ್ವೆಂಟಿ ಬಂದ್ರೆ, ಸೆವೆಂಟೀನ್ ಬಂದ್ರೆ ಅದೇ ರೇಂಜಲ್ಲಿ ಬರುತ್ತೆ. ಈಗಲೇ ಅದು ಕನ್ಸಿಡರ್ ರೇಂಜ್ ಏನ?
ಎಲ್ಲ ಕನ್ಸಿಡರ್ ರೇಂಜ್ಗಿಂತ ಕೆಳಗೆ ಹೋಗ್ಬಿಡ್ತು. ನ್ಯಾಟ್ಕೋ ಸೆವೆನ್ ಟೈಮ್ಸ್ ಅರ್ನಿಂಗ್. ಹಾಂ, ಅದೇ ಸರ್, ಅದರಿಂದಾನೇ ಕೇಳ್ತಾ ಇದ್ದೀನಿ. ನ್ಯಾಟ್ಕೋ ಅದನ್ನು ಕಣ್ಣು ಮುಚ್ಕೊಂಡು ಕನ್ಸಿಡರ್ ಮಾಡ್ಬೋದು. ರೆಡ್ಡಿ ನಾನು ನೋಡೋವಾಗ seventeen to fifteen times earnings ಇತ್ತು. ರೆಡ್ಡಿ, ನ್ಯಾಟ್ಕೋ ಇದು ಮೂರೂ ಕನ್ಸಿಡರ್ ರೇಂಜಲ್ಲಿ ಬಂದಿದೆ.
ರೆಡ್ಡಿ ಸೆವೆಂಟೀನ್ ಪಾಯಿಂಟ್ ತ್ರೀ ಅಲ್ಲಿ ಇದೆ ಸರ್.
ಅದೇ, ಈ ಮೂರೂ ಕನ್ಸಿಡರ್ ರೇಂಜಲ್ಲಿ ಬಂದ್ಬಿಡ್ತು.
ನನಗೆ ಸಂದೇಹ ಏನಂದ್ರೆ, ನನಗೆ ಈಗ ಝೈಡರ್ ಲೈಫ್ ಸೈನ್ಸಸ್ಗಿಂತ ನ್ಯಾಟ್ಕೋ ಇನ್ನೂ better, hundred percent better.
S, ಆ ನ್ಯಾಟ್ಕೋಲಿ ಇನ್ನೊಂದು ಪ್ರಾಬ್ಲಮ್ ಏನು ಬರುತ್ತೆ ಅಂದರೆ, ಇದು ಅಮೇರಿಕಾಲಿ ತುಂಬ ಸೇಲ್ಸ್ ಇದೆ, ಸೊ ಅದರಿಂದ ಏಟ್ ಬೀಳ್ಬೋದು. ಸೊ ನಮಗೆ ನ್ಯಾಟ್ಕೋ super, Reddy super, Zydus life sciences super. ನನಗಿದು ಮೂರು ಬೋರ್ ಹೊಡಿತಾ ಇದೆ ಅಂದರೆ, ಇದೆಲ್ಲ ಐವತ್ತು ಇಟ್ಟಿದ್ರಿ ಅಂದರೆ ಒಂದೋ ಎರಡೋ ಸಿಪ್ಲಾ ಇಟ್ಕೋಬೋದು.
Zydus and doctor Reddy. Natco seven ಅಂದ್ರೆ ನಾನು ಸ್ವಲ್ಪ ಲಂಪಾಗೋದ್ರಲ್ಲಿ.
ಲಂಪಾಗಿ ಬೇಡ ಬಾಸ್, ಏನಾಗುತ್ತೆ ಅಂತಂದರೆ ನಿಮ್ಗೆ ಗೊತ್ತಿಲ್ಲ ಅಲ್ವಾ?
ಓಕೆ ಸರ್, ನನ್ನ ಹತ್ರ ಇರೋ ಹತ್ತು ಸಾವಿರ ರೂಪಾಯಿ ಇದೆ.
ಸಾವಿರ ರೂಪಾಯಿ ಇತ್ತು ಅಂದರೆ ಸಾವಿರ ರೂಪಾಯಿ ನ್ಯಾಟ್ಕೋ ಹಾಕು.
ಮೂರು ಸಾವಿರ ರೂಪಾಯಿ ನ್ಯಾಟ್ಕೋಗೆ ಹಾಕಿ. ಹಾಂ, ಡಾಕ್ಟರ್ ರೆಡ್ಡಿಗೆ ಒಂದು ಎರಡು ಸಾವಿರ ಹಾಕ್ಬೋದಾ ಸರ್?
ರೆಡ್ಡಿ ಎರಡು ಸಾವಿರ ರೂಪಾಯಿ, ನಾವು ಒಂದು ಸಾವಿರ ರೂಪಾಯಿ ಝೈಡರ್ ಲೈಫ್ ಸೈನ್ಸಸ್, ಮಿಕ್ಕಿದ ನಾಲ್ಕು ಸಾವಿರ ರೂಪಾಯಿ ಗೋಲ್ಡು. ಅದ್ರಲ್ಲಿ ಸ್ವಲ್ಪ ಐ ಟಿಸನ್ನು ಬೇಕು.
ಸೊ ನಿಮ್ಮ I T ಸಿನೂ ಬೇಕು. ಸೊ ಏನು ಮಾಡೋದಿರೋ ಒಂದು ಉಪ್ಪಿನಕಾಯಿ ಥರ.
ಹೌದು, ಮತ್ತೆ ನೆನ್ತಿದೆಯಲ್ಲ.
ಹೌದು, ಗೋಲ್ಡ್ಗೆ ಇವಾಗ ನಿಂತಿದೆ, ಒಂದು ಹೆಜ್ಜಾಗೆ ಅದು ಬದಲಾಗ್ಬಿಡ್ತು.
I T C is a hedge, gold is a hedge, plus in the
Okay sir, ಹತ್ತು ಸಾವಿರನ ಹೀಗೆ ಡಿವೈಡ್ ಮಾಡ್ಬೇಕು ಫಾರ್ಮಾ ಸೆಕ್ಟರ್ ಪ್ರಕಾರ. ಫಾರ್ಮಾ ಬೀಸ್ ಸರ್.
ಫಾರ್ಮಾ ಬೀಸು ಕನ್ಸಿಡರ್ ಮಾಡಬೇಕು.
I T ಬೀಸ್ನ ಕನ್ಸಿಡರೇ ಮಾಡಬೇಡಿ ಅಂದ್ರಿ, ಫಾರ್ಮಾ ಬೀಸ್ನ ಕನ್ಸಿಡರ್ ಮಾಡಿ ಅಂತಿದ್ದೀರಾ.
ಯಾಕಂದರೆ ರಿಸೆಷನ್ ಮೇಲೆ ಅದು ಅಫೆಕ್ಟ್ ಆಗುತ್ತೆ. Pharma won't affect because of recession.
Okay sir, ಈಗ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬರಕ್ಕಿದೆ. ಓ, ಈ ಬೈಕ್ಸ್ ಪ್ರಕಾರ ಹೀರೋ ಮೋಟಾರ್ಸ್ ಬಂದು ಅವರು ಕಂಟಿನ್ಯೂಸ್ ಆಗಿ ಇಪ್ಪತ್ತೈದು ವರ್ಷದಿಂದ ಅವರು ನಂಬರ್ ಒನ್ ಅನ್ನೋ ಪೊಸಿಷನ್ ಅಲ್ಲಿ ಇದ್ದಾರೆ. ಈಗ ಅವ್ರ ಪಿ ಅಂತ ನೋಡಿದ್ರೆ seventy, Bajaj P twenty nine.
ಹಾಂ, ಇದರಲ್ಲಿ ಏನು ಡಿಫ್ರೆನ್ಸ್ ಅಂದರೆ, ಬಜಾಜ್ ಎಲೆಕ್ಟ್ರಿಕ್ ಸ್ಕೂಟರ್ಸ್ ಆಲ್ರೆಡಿ ಪ್ರಾಫಿಟಬಲ್ ಆಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಎಲೆಕ್ಟ್ರಿಕ್ ತ್ರೀ ವೀಲರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದರಿಂದ ಎಲೆಕ್ಟ್ರಿಕ್ ಸ್ಕೂಟರ್ನೇ ಮಾಡೋಕ್ಕಾಗ್ತಿಲ್ಲ. ಇವ್ರು ಏಸೋ ಇದ್ದಿದ್ರಂದಲೇ ಅದು ಬೌನ್ಸ್ ಬರುತ್ತೆ.
ಸೊ ಅದೇ ಪ್ರಶ್ನೆ ಸರ್, ಹಂಗಂದ್ರೆ ಇವರು ಕನ್ಫರ್ಮ್ ಆಗಿ ಏತರ್ನ ನುಂಗ್ಬಿಡ್ತಾರೆ.
ಡೆಫಿನೆಟ್ ಆಗಿ ನೋಡ್ತಾರೆ. ಇಲ್ಲ ಬೇರೆ ಯಾವ್ದನ್ನಾದ್ರು ಮಾರುತಿ ಡೇವಿಸ್ ಜೊತೆ ಟೈಅಪ್ ಮಾಡಿತ್ತಾರ, ಏತನ್ ಜೊತೆ ಟೈಅಪ್ ಮಾಡಿ ಏತರ್ನ ನುಂಗೋದೆ ಏತರ್ಗೂ ಒಳ್ಳೇದು, ಇವ್ರಿಗೂ ಒಳ್ಳೇದು. ಒಂದು ಸಬ್ಸಿಡ್ರಿ ಆಫ್ ಹೀರೋ ಮೋಟಾರ್ ಆಗಿರೋದು ಒಳ್ಳೇದು.
ಏತರ್ಗೆ, ಹೀರೋಗೆ.
ಹೀರೋಗೂ ಒಳ್ಳೆ.
ಯಾಕಂದರೆ ಹೀರೋ ಹತ್ರ ಇರೋ ಡಿಸ್ಟ್ರಿಬ್ಯೂಷನ್ ಏಥರ್ ಹತ್ರ ಇರಲ್ಲ.
ಒಂದೇ ಹೀರೋ ಬಂದು ಪ್ರೊಡಕ್ಷನಲ್ಲಿ ವೀಕಾ, ಒಂದು ಪ್ರಾಡಕ್ಟ್ನ ಕಂಡುಹಿಡಿಯೋದ್ರಲ್ಲಿ ವೀಕಾ?
ಆರ್ ಎಂ ಬಿ ಝೀರೋ.
ಅದೇ R M B zero. So ಒಂದು ಪ್ರಾಡಕ್ಟ್ ಇದೆ ಅಂದ್ರೆ
ಅದನ್ನು ಕರೆಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡಿ ಡೆಲಿವರಿ ಮಾಡಿ ದುಡ್ಡು ತಗೋಬೇಕು.
ಸತ್ಯರಾಜ್ ಒಂದು ಜೋಕಲ್ಲಿ ಹೇಳ್ತಾರೆ, ಮನೆ ಕಟ್ಟಿದ್ರೆ ನಾನು ಆರಾಮಾಗಿ ಒಳಗೆ ಕೂತ್ಕೋತೀನಿ, ಅದಕ್ಕೋಸ್ಕರ ಇಟ್ಗೆ ತಗೊಂಡು ಸಿಮೆಂಟ್ ತಗೊಂಡು ಕಟ್ತಾ ಇರೋದು ಅದೇ ಆಗಲ್ಲ.
ಅದನ್ನು ಟ್ರೈ ಮಾಡಿ ಅವರಿಂದ ಮಾಡೋಕ್ಕಾಗಿಲ್ಲ.
Okay sir, so Hero Motor Corp seventeen point seven, Bajaj twenty nine. ಈಗ ನೀವು ನೀವೀಗ ಹೇಳ್ತಾ ಇರೋ ಡಿಫ್ರೆನ್ಸ್ ಅಲ್ಲಿ ಹೀರೋ ಮೋಟಾರು ಆರ್ ಎನ್ ಡಿಲಿ ಝೀರೋ, ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್, ಬಜಾಜ್ ಎಲ್ಲದರಲ್ಲೂ ಗಿಲ್ಲಿ.
ಬಜಾಜ್ ಫೈನಾನ್ಸು ಗಿಲ್ಲಿ, ಮಾರ್ಕೆಟು ಗಿಲ್ಲಿ, ಎಕ್ಸ್ಪೋರ್ಟಲ್ಲೂ ಗಿಲ್ಲಿ. ಸೊ ಅದರಿಂದನೇ ಈ ಪ್ರೀಮಿಯಂ.
ಆಗ ಇಪ್ಪತ್ತೊಂಬತ್ತು ಪಿ, ಸೆವೆಂಟೀನ್ ಪಿ, ನಾನು ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು?
ತುಂಬ ಇಕ್ಕಟ್ಟಾದ ಪ್ರಶ್ನೆ. ಒನ್ is to one ಕೊಡ್ಬೋದು, ಒನ್ is to one ಕೊಡ್ಬೋದಾ ಸರ್? ನಾನು ಬಜಾಜು ಇವಾಗ ಈ ರೇಟ್ ಸಿ ನಾನು ತುಂಬ ಚೀಪ್ ಕನ್ಸಿಡರ್ ಮಾಡಿಬಿಟ್ಟೆ. ನನಗೆ ಈ ರೇಟನ್ನು ಕನ್ಸಿಡರ್ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. I may go to pharma, but ನೀವು ಆಟೋನೇ ತೊಗೋತೀರಾ ಅಂದರೆ ಒಂದು ಹತ್ತು ಸಾವಿರ ಇತ್ತು ಅಂದರೆ ನಾಲ್ಕು ಸಾವಿರ ರೂಪಾಯಿಗೆ ಟಾಟಾ ಮೋಟಾರ್ಸ್, ಮೂರು ಸಾವಿರ ರೂಪಾಯಿಗೆ ಬಜಾಜು, ಮೂರು ಸಾವಿರ ರೂಪಾಯಿಗೆ ಹೀರೋ ಮೋಟಾರ್ಸ್.
ಸರ್, ಬಜಾಜು ಮೂರು ಸಾವಿರ ರೂಪಾಯಿಗೆ ಅರ್ಧ ಶೇರೇ ಸರ್ ಸಿಗುತ್ತೆ. ಸಾವಿರ ಚಿಲ್ಲರೆ ಎಷ್ಟೋ ಇದೆ ಸರ್.
ಸಾವಿರ ಇದ್ದರೆ ನಾನು ಹೇಳಿದ್ದು.
ಹತ್ತು ಸಾವಿರ ಇದೆ ಅಂದ್ರೆ
ಇಪ್ಪತ್ತು ಸಾವಿರ ಇದೆ ಅಂದರೆ ಆಗ ಬಂದು ಗಾಡಿ ಬಂದು ಒಂದು ಬಜಾಜ್, ಒಂದು ತಿಂಗಳು ಬಜಾಜ್ ಆ್ಯಂಡ್ ಟಾಟಾ ಮೋಟಾರ್ಸ್, ಇನ್ನೊಂದು ತಿಂಗಳಲ್ಲಿ Hero Motors and Tata Motors.
ಆ ಥರ ಕನ್ಸಿಡರ್ ಮಾಡ್ಬೋದು.
ಬಟ್ ಬಜಾಜ್ ತಗೊಳ್ಳೋ ಬದಲಾಗಿ you can buy I T C.
Sir, I T C ಹಂಗೆ ಇದೆ ಸರ್. ಬಜಾಜ್ ಬಂದು ನಾನು ಹೋದ ವಾರ ತಗೊಂಡೆ, ನನ್ಗೀಗ ಅದು ಐದು ಪರ್ಸೆಂಟ್.
ಲಾಂಗ್ ಟರ್ಮಲ್ಲಿ I C I T C ಕೊಡೋದನ್ನ ಇವ್ರು ಕೊಡೋದಿಲ್ಲ.
ಹಾಂ, ಓಕೆ ಸರ್, ಅದರಲ್ಲಿ ಇನ್ನೂ ಸ್ಟ್ರಾಂಗ್ ಆಗಿದ್ದೀರಾ sir.
I am very strong. Okay sir.
Fine. So ಇವತ್ತು ಬಂದು I T ಸೆಕ್ಟರ್ನ ಡಿಸ್ಕಸ್ ಮಾಡಿದ್ವಿ, ಫಾರ್ಮಾ ಡೆಕ್ಸ್ ಸೆಕ್ಟರ್ನ ಡಿಸ್ಕಸ್ ಮಾಡಿದ್ವಿ, ಟೂ ವೀಲರ್ ಸೆಕ್ಟರ್ನ ಡಿಸ್ಕಸ್ ಮಾಡಿದ್ರೆ ಹೇಗೆ ಒಂದು ಕೈಯಲ್ಲಿ ಒಂದು ಹತ್ತು ಸಾವಿರ ಇತ್ತು ಅಂದ್ರೆ ಅದನ್ನ ಹೇಗೆ ಸೆಗ್ರಿಗೇಟ್ ಮಾಡಿ ಅದರಲ್ಲಿ ಹೆಂಗೆ ಹೆಂಗೆ
And ಇದರಲ್ಲಿ ಎರಡನ್ನ ಬಿಟ್ಬಿಟ್ರಿ ನೀವು. ಎಷ್ಟು stop to consider Honda Motor Company, you have Toyota, ಅದಾದ್ಮೇಲೆ ಇದೆ ನಿಮ್ಮ ಹತ್ರ ಹೀರೋ, ಅದಾದ್ಮೇಲೆ ಬಜಾಜು. And if you want to really want to take chances, B Y D B Y D.
ನಾವು ಸೊ ಹಾಗೆ ನೀವೀಗ ಹೇಳಿದ್ರಲ್ಲಿ ಮೂರು ಕಂಪ್ನಿ ಬಂದು ಅಬ್ರಾಡ್ ಮಾರ್ಕೆಟಲ್ಲೇ ತಗೋಬೇಕು. ಹೈಲೈಟ್ ಏನಂದ್ರೆ ಹೋದ ವಾರ ಸ್ಯಾಟರ್ಡೇ ವಿಡಿಯೋ ಅಂತ ಅನ್ಕೋತೀನಿ, ಅದನ್ನ ನೀವು ಮಾತಾಡುವಾಗ ಸ್ಪಷ್ಟವಾಗಿ ಹೇಳಿದ್ರಿ, ಕೈಯಲ್ಲಿ ಬಾಂಡು ಸ್ಟಾಕ್ ಮೇ ಎಲ್ಲಾನು ಸೇರಿಸಿಟ್ಟು ಐವತ್ತು ಲಕ್ಷ ರೂಪಾಯಿ ಇಲ್ಲ ಅಂದ್ರೆ ಇನ್ನು ಅಬ್ರಾಡ್ ಮಾರ್ಕೆಟ್ನ ನೋಡ್ಬೇಡ.
ನೀನು ಮತ್ತೆ ಮತ್ತೆ ಇದರಲ್ಲಿ ವ್ಯಾಲ್ಯೂ ಕೇಳಿದೆ ಅಂದರೆ ಇಂದ ಇದನ್ನೇ ಹೇಳೋಕ್ಕಾಗ.
ಎಸ್. ಸೊ ಈಗ ನೀವ್ ಹೇಳಿದ್ರಲ್ಲಿ ಮೂರ್ ಶೇರ್ಸ್ನ ಬಂದು ಯು ಎಸ್ಗೆ ಅರ್ಧ ಏಟ್ ಬಿದ್ಗುಡ್ ಐವತ್ತು ಲಕ್ಷ ರೂಪಾಯಿ ಕೈಯಲ್ಲಿ ನಾವು ಇಟ್ಟಿದ್ರಿ ಅಂದ್ರೆ ಅದನ್ನೆಲ್ಲ ಕೈಯಲ್ಲೇ ಹಿಡಿಯಕ್ಕಾಗಲ್ಲ.
ಬಟ್ ಇದೇನೇ ರಿಯಾಲಿಟಿ.
Okay sir, fine fine sir. ಇವತ್ತು ಬಂದು sector pharma sector and two wheeler market sir ಹೇಗಿದೆ, ಅದರಲ್ಲಿ ಯಾವ್ಯಾವ ಶೇರ್ಸ್ ಕೈಯಲ್ಲಿ ಒಂದು ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಇದ್ರೆ ಹೇಗೆ ಡಿವೈಡ್ ಮಾಡಿ ಇನ್ವೆಸ್ಟ್ ಮಾಡಬಹುದು, ಆನಂದ್ ಸರ್ ಹೇಗೆ ಇನ್ವೆಸ್ಟ್ ಮಾಡ್ತಾರೆ ಅಂತ ನಾವು ಕೇಳಿದ್ವಿ. ಆ ಪ್ರಶ್ನೆಗೆ ಇದೆಲ್ಲ ಉತ್ತರ ಕೊಟ್ಟರು. ಧನ್ಯವಾದಗಳು ಸರ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಕಳಿಸಿ. ಹಿಂದಿಲಿ ಪೈಸಾ ಬೋಲ್ತಾ ಹೈ, ತಮಿಳಲ್ಲಿ ಮನಿ ಪೇಚು, ತೆಲುಗಿನಲ್ಲಿ Money Maatu and Moneypechu Malayalam ಅಂತ ಮಲಯಾಳದಲ್ಲೂ ಈ ಸೇಮ್ ಕಂಟೆಂಟ್ ಅವೈಲಬಲ್ ಆಗಿರುತ್ತೆ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಅವರನ್ನು ನೋಡೋಕ್ಕೆ ಹೇಳಿ. ಧನ್ಯವಾದಗಳು.